ಏನು ಮಾಡತ್ತಿಲ್ಲ?
ಹಾಯ್ ಫ್ರೆಂಡ್ಸ್, ನಾ ಇವಾಗ ಟೈಮ್ 2 ಗಂಟೆ ಆಗೈತ್ರಿ. ವ್ಲಾಗ್ ಇವಾಗಿಂದ ಸ್ಟಾರ್ಟ್ ಮಾಡಕತ್ತೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ತತ್ತಿ ಉರಿಯತ್ತೀನಿ ಊಟ ಮಾಡ್ಬೇಕಂತೇಳಿ. ಏನಾರು ತಿನ್ಬೇಕು ಅನ್ಸಾತಿತ್ತು, ಅದಕ್ಕೆ ತತ್ತಿ ಹುರ್ಕೊಳತ್ತಿದ್ದೀನಿ ರೀ ಈ ಥರ. ಊಟ ಮಾಡಿರಿ ನೀವು.
ಈಗ ಮಧ್ಯಾಹ್ನ ಊಟ ಮಾಡ್ದೆ, ಲೇಟ್ ಆಯ್ತಲ್ಲ.
ಲೇಟ್ ಆಯಿತು.
ನೀವೇನು ಮಾಡತ್ತೀರ? ನೀವೇನು ತಿನ್ನತ್ತೀರಿ?
ಚಲೋ.
ಜಾತ್ರೆ ಜಾತ್ರೆ ಅಂತ ಚೋಡ ನಾವು. ನೀ ಏನು ಮಾಡತ್ತಿ ಅಬ್ಬು? ಆ ಕಡೆ ಹೋಗು. ಅಬ್ಬು ಹೆಂಗ ಹೇಳ್ತಾನ ನೋಡು, ಎಷ್ಟು ಚಂದ.
ಚೋಡ ತಿನ್ನತ್ತೀನಿ.
ಆ ಮಾದ್ಲಿ ಉಂಡೆ ನಾವು? ಮಾದ್ಲಿ ಎಲ್ಲದ? ಮಾದ್ಲಿ ಮಾದ್ಲಿ ತಿನ್ ಮತ್ತೆ. ನೋಡಿ ಫ್ರೆಂಡ್ಸ್, ಇವರು ನನ್ನ ಮಕ್ಕಳು. ಇವ ನನ್ನ ಸಣ್ಣ ಮಗ, ಇವನು ನನ್ನ ದೊಡ್ಡ ಮಗ. ಇವನ ಹೆಸರು ಅಂಜನ,
ಸರಿ ತಿನ್ನು.
ಇವನ ಹೆಸರು ಅಭಿ.
ತಗ ತತ್ತಿ ತಿನ್ನು.
ಏ ತಿನ್ಲೇ ನೀನು.
ಇಲ್ಲಿ ಐತೆ ನೋಡಿದು.
ಈಗ 2 ಗಂಟೆ ಆಗೈತಿ, ಊಟ ಮಾಡೋದಾಗೈತಿ.
ಏ ಸುಡ್ತೈತೆ ಅದ, ನಿಧಾನಕ್ಕೆ ತಿನ್ರಿ. ತತ್ತಿ ಬಿಸಿ ಐತಿ ಅಭಿ? ಯಾರು ಹುರ್ದು ಕೊಟ್ರು?
ಆಂಟಿ.
ನಿನಗೆ ಲೇಸಕ್ಕಿ ತತ್ತಿ.
ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ, ಊಟ ಮಾಡ್ತೀನಿ, ಹಸಿವು ಆಗೈತಿ ಮೊದಲು.
Okay okay.
Hi.
ಚಾ ಐತೆ. ಹ್ಞೂ ಮಾಡತ್ತಿ. ಸ್ಟಾರ್ಟ್. ಹಾಯ್ ಫ್ರೆಂಡ್ಸ್, ನಾ ಈಗ ಬಾಂಡೆ ತಿಕ್ಕಾಕತ್ತೀನಿ ನೋಡ್ರಿ. ಟೈಮ್ ಈಗ 5 ಗಂಟೆ ಆಗೈತ್ರಿ. ಇವತ್ತು ಜಾಸ್ತಿ ವಿಡಿಯೋ ಮಾಡಕ್ ಆಗಿಲ್ರಿ. ಇವಾಗ ಎದ್ದು ಬಾಂಡೆ ತಿಕ್ಕಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಏನ್ ಮಾಡತ್ತಾರ ನೀವು ಅದು?
ಚಾ ಮಾಡತ್ತಾರ.
ಬಂದೆ ಇಲ್ಲ ಈಚೆ ಕಡೆ.
ನಾನು ಕಾಲೇಜ್ಗೆ ಹೋಗಿದ್ದೆ.
ಇನ್ನೊಂದ್ ಸ್ವಲ್ಪ ಬಾಂಡೆ ಅದಾವ ನೋಡಕ್ ಹೋಗಿ.
ಹಾಂ,
ಪರ್ಸೆಲ್ಲ ನೋಡಿದ್ವಿ.
ಹೌದಾ?
ಒಳಗೆ
ಏನು ಮಾಡತ್ತೀರಿ?
ಹೋಗೋಣ ಅನ್ನ.
ಕಸ ಹೊಡ್ಯಾಕತ್ತೀವ್ರಿ.
ನಾವು ಅನ್ನ ಹಾಕೊಳಕತ್ತೀವಿ ನೋಡ್ರಿ, ಅನ್ನ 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 ಸರ ಉಣ್ಣತ್ತೀವ್ರಿ ನಾವು ಅನ್ನ ಸರ.
ನಾನು ನನ್ನ ಗಂಡಗೆ ಫೋನ್ ಮಾಡಿ ನೋಡ್ರಿ ಫ್ರೆಂಡ್ಸ್.
ಹಲೋ.
ಹಾಯ್ ಫ್ರೆಂಡ್ಸ್, ನಾವೀಗ ಮಧ್ಯಾಹ್ನ ಐತಿ, ಊಟ ಮಾಡತ್ತೀವಿ.
ಹೇಳು.
ಹಾ, 2 ಗಂಟೆ.
ಸಾಯಂಕಾಲ 6 ಗಂಟೆ ಆಗೈತಿ.
ಮಧ್ಯಾಹ್ನ ಅಲ್ಲೋ, ಸಂಜೆ ಆಗೈತಿ ಈಗ.
ಆ.
ಇವಾಗ ಅನ್ನ ಸರ ಉಣ್ಣತ್ತೀವ್ರಿ.
ಹಾಂ.
ದೇವಿಚ್ಚಿ ಹೋಗ್.
ಫೋನ್ ತಗೊಂಡೆ.
ಇಲ್ಲ ಆಗಿಲ್ಲ ಅತ್ತಿ ಬಂದೆ. ಏನು ಮಾಡತ್ತಿ ಆಯಿ?
ಏನು ಮಾಡಿ ಅಲ್ಲ ಕೂತನ ಕಾಣೋದ.
ಏನು ಮಾಡತ್ತೀವ?
ಚಾಡ ಕುಡ್ದಿರೇನ?
ಕೂತೀವ, ಏನ್ ಮಾಡೋಣ? ಜೋಳ ಕೊಯ್ ಬಂದ್ ಕೂತ್ ರಗಡ್ ಆಗೈತಿ.
ಸಂಘ ಏನೋ ತಂದ ನೋಡು ಕಾಯಿಪಲ್ಲೆ. ಏನು ತಂದ? ಅದು ಯಾವ್ದ್ರ ಕೋತಾವ್ರೇನ?
ಮೇಡಮ್ ಬಂದ, ಮೇಡಮ್ ಮೇಡಮ್ ಹಿಡಿಯೋ ಮಾಡ್ಕೊ, ಒಟ್ಟ ಪಟ್ಕೊಂಡ್ ಮಾಡ್ಕೊ. ನಿಂದಿರ್ಬೇಕಲ್ಲ ಸಂಗಾತಿ, ನಿಂದಿರ್ಬೇಕಲ್ಲ.
ಆಯ್.
ಹಾಲು ಹಂಗ ಹಿಡ್ಕೊ.
ಅಂಜ, ಏನು ಮಾಡತ್ತೀವ?
ಊಟ ಮಾಡ್ತೀನಿ ಕಾಣುವಾಗ ಮನೆಗೆ.
ಏನಾಗೈತೆ ನೋಡು ಬಾಯ್ಲಿ.
ಹ್ಞೂ.
ನೀರೇ ಕಡತೆ.
ಫ್ರೆಂಡ್ಸ್, ನಮ್ಮ ಅಕ್ಕ ನೋಡ್ರಿ ರೊಟ್ಟಿ ಮಾಡಾಕತ್ತಾಳ. ಹಾಯ್ ಅಕ್ಕ, ಏನು ಮಾಡಕತ್ತಿ? ರೊಟ್ಟಿ ಮಾಡತ್ತಿ?
ರೊಟ್ಟಿ ಮಾಡಕ್ ಹಚ್ಚಾರ್ಲಿ, ರೊಟ್ಟಿ ಮಾಡಕ.
ನಮ್ಮ ಫ್ರೆಂಡ್ಸ್ ಅಷ್ಟು ಏನಾರು ಹೇಳ್ತೇನೆ ನೋಡು.
ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನನ್ನ ತಂಗಿ ಹೊಸದಾಗಿ ಯೂಟ್ಯೂಬರ್ ಆಗ್ಯಾಳ. ಆಕಿ ದಯವಿಟ್ಟು ಹೆಲ್ಪ್ ಮಾಡ್ರಿ. ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಇನ್ನೂ ಯಾವ ಥರ ವಿಡಿಯೋ ಮಾಡ್ಬೇಕು ಅನ್ನೋದನ್ನ ಅವಳಿಗೆ ಕಾಮೆಂಟ್ ಮಾಡಿಬಿಟ್ಟು ಹೇಳ್ರಿ. ಇಷ್ಟೇ friends. Okay, thank you.
Hi, ನೀವೆಲ್ಲ ಏನು ಮಾಡಕತ್ತೀರಿ?
ಏನಿಲ್ಲ.
ಇವರು ಎಲ್ಲ ನಮ್ಮ ಸೊಸೆ ಅಂದ್ರ ನೋಡ್ರಿ, ನಮ್ಮ ಅಣ್ಣನ ಮಕ್ಕಳ್ರಿ ಇವರೆಲ್ಲ. ಹಾಯ್ ರಮ್ಯಾ. ಕೀರ್ತಿ, ಈ ಕಡೆ ಮುಖ ತೋರಿಸು. ಕೀರ್ತಿ, ಈ ಕಡೆ ಬಾ, ಈ ಕಡೆ ಬಾ, ಮುಖ ತೋರಿಸು. ನೋಡ್ರಿ ಫ್ರೆಂಡ್ಸ್, ನಮ್ಮ ಕೀರ್ತಿಗೆ ಗಂಡಸ್ಲೆದ್ದವ್ರಿ. ಆಕಿ ಮುಖ ಫುಲ್ ಪ್ಯಾಕ್ ಮಾಡ್ಕೊಂಡ್ ತಿರ್ಗಾಡಕತ್ತಾಳ. ಏನಾಗತ್ತ ತೋರ್ಸಲೇ. ಆ ಕಾಮನ್ ಹೇಳಿ, ಈಗ ಬ್ಯಾಸಿಗೆ ಸುತ್ತ ಎಲ್ಲರಿಗೂ ಹೇಳ್ತಾವ. ತೋರ್ಸು, ಸರಿಯಾಗಿ ಮುಖ ತೋರ್ಸು. ನೋಡ್ರಿ ಇಲ್ಲಿ ಯಾವ ಥರ ಎಲ್ಲ ಇದ್ದವು.
ಏನು?
ಹೊರಗಡೆ ಇವರೆಲ್ಲ ಏನು ಮಾಡಕತ್ತಾರ? ನಮ್ಮ ರಂಗೋಲಿ ಹಾಕಿದ್ದಾರೆ ಇವಾಗ. ನಮ್ಮ ಮೊಬೈಲ್ ಕೂತಾಳ ನಮ್ಮಪ್ಪ ನೋಡ್ರಿ. ಆಮೇಲೆ ನಾವು ವೈನಿ ಇಲ್ಲಿ ಕೂತಾಳ.
ಹೆಂಗೆ ಹಾಡ ನಾನೊಂದು ತೀರಾ.
ಮತ್ತೆ ನೀನು ಬರ್ತಡೇ ರೀ ವಿಮೆ.
ನಮ್ಮ ಅಕ್ಕಾರ ಸಿಂಗರ್ ಅದಾರಿ ಫ್ರೆಂಡ್ಸ್. ಅವಾಗ ಅವಾಗ ಹಾಡ ಹಾಡ್ತಿರ್ತಾರ. ವಯಸ್ಸಂತರೂ ಕೋಗಿಲೆ ಕಂಠ ಆಗಿರ್ತೈತ್ರಿ. ಸಖತ್ತಾಗಿ ಹಾಡ್ತಾರ ನೋಡ್ರಿ ಅವರು.
ಹೌದು.
ಒಂದ್ಸಲ ನಿಮ್ಗೆ ಹಾಡ್ಸಕ್ಕೆ ಹಚ್ತೀನಿ ರೀ, ಕೇಳಾಕತ್ರ ರೀ.
Okay okay friends, done.
ಹಾಂ, ಸಾಂಗ್ ಹೇಳ್ಬೇಕಾ ಒಂದ್ಸಲ ನೀನು?
ಸರಿ.
ಸಾಂಗಿಂದ ಒಂದು ವಿಡಿಯೋ ಮಾಡೋಣ ಒಂದಿನ.
ಫ್ರೆಂಡ್ಸ್ಗೋಸ್ಕರನಾದ್ರೂ ಹಾಡ್ತೀನಿ.
ಓಕೆ. ಏನು ಒಬ್ರು ರೊಟ್ಟಿ ಮಾಡಾಕತ್ತೀರಿ, ಒಬ್ರು ಬೇಸಾಕತ್ತೀರಿ, ಇಬ್ರು ಕುಂತಿರಲ್ಲ.
ಭಾಳ ನನ್ನ ಗಂಡ ಭಾಳ ಐತಿ.
ವೈನಿ, ನೀ ರೊಟ್ಟಿ ಲಾಟಿಸ್ ಮಾಡ್ತೀಯಲ್ಲ?
ರೊಟ್ಟಿ ಲಾಟಿಸ್ ಮಾಡ್ತೀನವ.
ಹಾಂ, ಈಗ ನೋಡ್ತೀನಿ, ಈಗ ವಿಡಿಯೋ ಮಾಡ್ಕೊತೀನಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ವೈನಿ ಎಷ್ಟು ಚಂದ ಲಟ್ಟಿಸ್ ಮಾಡ್ತಾರೆ ನೋಡ್ರಿ. ನಮ್ಮ ವೈನಿ ಅಷ್ಟು ಚಂದ ನಮ್ಗೆ ಬರಂಗಿಲ್ಲ ರೀ. ನಾವು ಲಟ್ಟಿಸ್ ಮಾಡ್ತೀವಿ, ಆದ್ರೆ ನಮ್ಮ ವೈನಿ ಥರ ಬರಂಗಿಲ್ಲ ರೀ ನಮ್ಗೆ. ನಮ್ಮ ವೈನಿ ಇದ್ರ ಫುಲ್ ಪರ್ಫೆಕ್ಟ್ ಆಗಿಬಿಟ್ಟಾರ್ರಿ. ವೈನಿದು ಯಾವಾಗ ಕಂಡು ಹಿಡ್ದಿ ನೀನು ಲಟ್ಟಿಸ್ ಮಾಡೋದು ರೊಟ್ಟಿ?
ಇವಾಗ ಕಂಡಿಡಿ.
ಮೊದಲೆಲ್ಲ ಬರೀ ಚಪಾತಿ ಅಷ್ಟೇ, ಹೋಳ್ಗೆ ಲಟ್ಟಿಸ್ ಮಾಡ್ತೀರಿ. ಈಗ ರೊಟ್ಟಿನೂ ಲಟ್ಟಿಸ್ ಮಾಡೋ ಕಾಲ್ ಬತ್ತು ನೋಡ್ರಿ. ಇನ್ನೂ ಏನೇನು ಏನೇನು ಹೆಂಗೆ ಹೆಂಗೆ ಬರ್ತತ್ತೋ ಏನೋ ರೀ.
ಎಲ್ಲ ನಾನೇ ಕಲಿಸ್ಕೊಟ್ಟಿನಿ.
ವಾ, ನೀನಾ? ಎಲ್ಲಿದ್ದೇವ ಇಟ್ಟು ದಿನ?
ಇಲ್ಲೇ ಇದ್ದೆ, ಆದ್ರೆ ಯಾರ ಕಣ್ಣಿಗೂ ಕಾಣಿಸ್ಕೊಂಡಿಲ್ಲ.
ಇವಾಗ ಕಾಣಿಸ್ಕೊಳಕತ್ತಿಯಲ್ಲ.
ನೋಡಿ, ಚಪಾತಿ ಲಾಟಿಸ್ತಾನ ಲಾಟಿಸ್ತಾಳಲ್ಲ.
ಹ್ಞೂ.
ಚಪಾತಿ ಆದ್ರೆ ಏನೋ ಹರಿತಾವು, ರೊಟ್ಟಿ ಆದ್ರೆ ಹರಿಯಲ್ಲ.
ಫ್ರೆಂಡ್ಸ್, ನಮ್ಮ ಮನೆ ಒಳಗೆ ಸ್ವಲ್ಪ ಜಾಸ್ತಿ ಜನ ಭಾಳ ಕಾಮಿಡಿ ಮಾಡ್ತಾರೆ ರೀ. ಅದರಲ್ಲೂ ನಮ್ಮ ಅಕ್ಕ ಅಂತೂ ಫುಲ್ ಯಾವಾಗಲೂ ಕಾಮಿಡಿ ಮಾಡ್ಕೊತಾನೆ ಇರ್ತಾರೆ ರೀ. ಟೋಟಲಿ ನಮ್ಮ ಫ್ಯಾಮ್ಲಿ ಎಲ್ಲರೂ ಕಾಮಿಡಿನ ಅದಾರ ರೀ, ಒಟ್ಟು ಕಾಮಿಡಿ ಮಾಡ್ಕೊತ ಇರ್ತಾರೆ. ಅದರಲ್ಲೂ ಅಂದ್ರೆ ನಮ್ಮ ಅಕ್ಕ ಅಂದ್ರೆ ಸ್ವಲ್ಪ ಜಾಸ್ತಿ ಎತ್ತಿದ ಕೈ ರೀ.
ಅದು ಡ್ರಾಮಾ ಮಾಡ್ಕೊ ಹೋಗ್ರಿ.
ಎಲ್ಲ ನಮ್ಮ ವೈನಿನೂ ಆಕಿನ ಅದಾಳ ರೀ, ಎಲ್ಲರೂ ಅವ್ರು ಅದಾರ ರೀ, ಒಟ್ಟು ಕಾಮಿಡಿ ಮಾಡೋರು ಅದಾರ ರೀ. ವೈನಿ ಕಡೆ ಮುಖ ತೋರಿಸು ಸ್ವಲ್ಪ. ಹಲೋ ಮೇಡಮ್, ಮುಖ ತೋರಿಸು ವೈನಿ.
ನಗ್ ನಕ್ಕು ಬಿಟ್ಟು ಆಮೇಲೆ ಮುಖ ತೋರಿಸ್ತಾಳ.
ಓಕೆ, ಭಾಳ ಕಾಮಿಡಿ ಮಾಡ್ತಾರೆ ರೀ ಫ್ರೆಂಡ್ಸ್ ನಮ್ಮ ಮನ್ಯಾಗ ಎಲ್ಲರೂ.
ಒಲ್ಯಾಗ ಬಿದ್ದು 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 ಹೋಗೋಟ್ ಕಾಪಿ ಮಾಡ್ತಾವ. ಯಾಕ?
ಬಂದ್ ಮಾಡೀನಿ ನೋಡ್ರಿ. ಹಾಂ, ಸಬಾಷ್.
ಶಬ್ಬಾಷ್ ಶಬ್ಬಾಷ್ ಗಡಿ.
ಓಕೆ,
ಓಕೆ, ಧನ್ಯವಾದಗಳು.
ಬಾಯ್,
ಧನ್ಯವಾದ.
ಧನ್ಯವಾದಗಳು.
ಏನು ಕುಟಾತಿಲ್ಲಿ?
ಫ್ರೆಂಡ್ಸ್, ನಾ ಪುಂಡಿ ಪಲ್ಯ ಕುಟ್ಟಾತೀನಿ ನೋಡ್ರಿ. ಇಲ್ಲಿ ಬೆಳಗ್ಗೆ ನಮ್ಮ ಓನ್ಯಾಗ ಪುಂಡಿ ಪಲ್ಯ ಮಾರ್ಕೊತ ಬಂದಿದ್ದೆ ರೀ. ಇದು ತೊಗೊಂಡು ಇವಾಗ ನೈಟ್ ಆಗೈತ್ರಿ, ರಾತ್ರಿ ಊಟಕ್ಕೆ ಅಂತ ಹೇಳಿ ಇದು ಸೋಸಿ ತೊಳೆದು ಚೆನ್ನಾಗಿ ತೊಳೆದು ಒಂದು 10 ನಿಮಿಷ ಕುದಿಸಿನ್ರಿ. ಇದನ್ನ ಕುದಿಸ್ಬಿಟ್ಟು 2-3 ಸಲ ಹಿಂಡಿನ್ರಿ ಸ್ವಚ್ಛಗ ಕ್ಲೀನಾಗಿ ಹಿಂಡಿ, ಒತ್ತೆ ಹಿಂಡಿ ಇದ್ರೊಳಗೆ ನೀರು ಸ್ವಲ್ಪ ಉಳ್ಕೋಬಾರ್ದು, ಆ ಥರ ಹಿಂಡಿ ಇದನ್ನ ಇವಾಗ ಜಜ್ಜಾಕತ್ತೀನಿ ರೀ ನಾನು. ಇದಕ್ಕೆ ಹತ್ತಟ್ಟನ ಉಪ್ಪು ಹಾಕೊಂಡಿನಿ ರೀ ನಾ. ಉಪ್ಪು ಹಾಕೊಂಡಿನಿ ಆಲ್ರೆಡಿ ಕುದಿಸುವಾಗನ ಮೆಣ್ಸಿನ್ಕಾಯಿ ಹಾಕೊಂಡಿರ್ತೀನಿ ರೀ. ಈಗ ಅದು ಎಲ್ಲ ಬೆಂದೈತಿ, ಇವಾಗ ಕುಟ್ಟಾಕತ್ತೀನಿ ರೀ ಇದು ನಾನು. ಕುಟ್ಬಿಟ್ಟು ಎಲ್ಲ ಸಣ್ಣಗೆ ಕುಟ್ಟಿ ಇದು ಬೆಳ್ಳುಳ್ಳಿದು ಹಾಕಿ ಎಣ್ಣೆ ಹಾಕಿ ನಾನು ಒಗ್ಗರಣೆ ಕೊಡ್ತೀನಿ ರೀ. ಅದಕ್ಕೆ ಸಖತ್ತಾಗಿರುತ್ತೆ ರೀ. ನಾವು ಯಾವಾಗಲೂ ಕಲ್ಲೊಳಗೆ ಕುಟ್ಟೋದ್ರಿ ಇದು.
ಕಲ್ಲೊಳಗೆ ಕುಟ್ಟಿದ್ರೆ ಟೇಸ್ಟ್ ಬರುತ್ತೆ.
ಫ್ರೆಂಡ್ಸ್, ನಾ ಈಗ ಇದು ಪುಂಡಿ ಪಲ್ಯ ಜಜ್ಜಿ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಈಗ ಇದಕ್ಕೆ ಒಗ್ಗರಣೆ ಕೊಡ್ತೀನಿ ನೋಡ್ರಿ. ಇಲ್ಲಿ ಬಗವಣಿ ಇಟ್ಕೊಂಡಿನಿ ರೀ. ಇದು ಗ್ಯಾಸ್ ಹೊತ್ತಿಸ್ತೀನಿ ರೀ. ಹಂಗೆ ಹೊತ್ತಿಸ್ಬಿಟ್ಟಿದ್ದೆ ಅದನ್ನು. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಅದಕ್ಕೆ ಹತ್ತಟ್ಟು ಇಷ್ಟು ಸಾಕು. ಈಗ ಎಣ್ಣೆ ಕಾಯ್ದೈತ್ರಿ. ಇವಾಗ ಸಾಸ್ವೆ ಹಾಕೋತೀನಿ ರೀ ನಾ ಅದಕ್ಕೆ.
ನೋಡಿ, 5 10 ರೂಪಾಯಿ.
ಈಗ ಸ್ವಲ್ಪ ಸಣ್ಣ ಇಡ್ತೀನಿ ರೀ ನಾನು, ಉರಿ ಸಣ್ಣ ಮಾಡ್ಕೋತೀನಿ. ಈಗ ಅದು ಚಟ್ಪಟ್ ಚಟ್ಪಟ್ ಅಂತ ಸಿಡಿಬೇಕ್ರಿ. ಅದು ಸಿಡಿದು ಸ್ಮೆಲ್ ಬರ್ಬೇಕ್ರಿ ಸಾಸ್ವಿದು. ಆವಾಗ ನಾನು ಇದಕ್ಕೆ ಜೀರಿಗೆ ಹಾಕೋತೀನಿ ನೋಡ್ರಿ. ಇದಕ್ಕೆ ಹತ್ತಟ್ಟು ಜೀರಿಗೆ ಹಾಕೊಂಡೇನಿ ರೀ. ಇವಾಗ ಬೆಳ್ಳುಳ್ಳಿ ಹಾಕೋತೀನಿ ರೀ. ಜಜ್ಜಿದ್ದು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ ರೆಡಿ ಮಾಡಿ ಈಗ ಬೆಳ್ಳುಳ್ಳಿ ಹಾಕೊಳತ್ತೀನಿ ರೀ. ಈಗ ಇದು ವಾಸನೆ ಬರಾಕತ್ತೈತ್ರಿ ಇವಾಗ. ಈಗ ಪುಂಡಿ ಪಲ್ಯ ಹಾಕಿ ನಾನು ತಿರುಗಾಡ್ಕೋತೀನಿ ರೀ ಇದು. ಫ್ರೆಂಡ್ಸ್, ಈಗ ನಾನು ಅದಕ್ಕೆ ಪುಂಡಿ ಪಲ್ಯ ಹಾಕೀನಿ ರೀ ಇದ್ರೊಳಗೆ. ಅದು ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ ಇವಾಗ. ಫ್ರೆಂಡ್ಸ್, ಈಗ ಇದು ಎಲ್ಲ ನಾನು ಮಿಕ್ಸ್ ಮಾಡ್ಕೊಂಡೀನಿ ರೀ ಇವಾಗ. ನೋಡ್ರಿ, ಈ ಥರ ಕಾಣ್ಸಕತ್ತೈತಿ. ಈ ಸಣ್ಣ ಉರಿ ಒಳಗೆ ಇಟ್ಕೊಂಡಿನಿ ರೀ ನಾನು. ಒಂದು ನಿಮಿಷ ಅಷ್ಟೇ ಇದು ಬೇದ್ರೆ ಸಾಕು. ಇವಾಗ ನಾ ಇದು ರೆಡಿ ಆಗೈತ್ರಿ. ಇದು ಬಂದ್ ಮಾಡ್ತೀನಿ ರೀ ಇವಾಗ. ಇಷ್ಟೇ ನೋಡ್ರಿ ಫ್ರೆಂಡ್ಸ್, ಪುಂಡಿ ಪಲ್ಯ ಮಾಡೋದು ಎಷ್ಟು ಈಜಿ ಐತಿ.